ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರ ಏನಪ್ಪ ಅಂತಂದರೆ ಮನಸ್ಸಿನಲ್ಲಿ ಈ ಒಂದು ಪ್ರಶ್ನೆ ಮೂಡೇ ಮೂಡುತ್ತೆ ಆಳವಾಗಿ. ಈ ರಾಶಿ ಅಂತ ಅಲ್ಲ, ಮನುಷ್ಯ ಜನ್ಮ ಅಂತ ಇದ್ಮೇಲೆ ಎಲ್ಲರಿಗೂ ಈ ಪ್ರಶ್ನೆ ಮೂಡೋದು ಸಹಜ ಅಂತಲೇ ಅನ್ಬಹುದು. ಆದಷ್ಟು ನೀವು ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿ, ನಂಬಿಕೆ ಇಟ್ಟು ನೋಡಿ ಮತ್ತು ಈ ವಿಡಿಯೋನ ತಪ್ಪಾಗಿ ತಿಳ್ಕೊಬೇಡಿ. ಯಾಕೆ ಅಂದರೆ ನಿಮಗೆ ಅಂತ ಅಲ್ಲ, ಎಲ್ಲರಿಗೂ ಈ ಪ್ರಶ್ನೆ ಹುಟ್ಟು ಅಂದಮೇಲೆ ಮನುಷ್ಯನಿಗೆ ಸಾವು ಅನ್ನೋದು ಖಚಿತ ಅಲ್ವಾ? ಹಾಗಾಗಿ ನೀವು ತಪ್ಪಾಗಿ ತಿಳ್ಕೊಳ್ಳೋಕ್ಕೆ ಹೋಗಬೇಡಿ. ಈ ವಿಡಿಯೋ ನಂತರ ನೋಡಿದ್ಮೇಲೆ ಈ ಸಾವು ಅನ್ನೋದು ಎಲ್ಲರಿಗೂ ಕೂಡ ಬಂದೇ ಬರುತ್ತೆ. ಹುಟ್ಟು ಎಲ್ಲಿರುತ್ತೆ ಅಲ್ಲಿ ಸಾವು ಖಚಿತ. ಹಾಗಾಗಿ ಈ ಒಂದು ಕುತೂಹಲ ಅನ್ನೋದು ಇದ್ದೇ ಇರುತ್ತೆ. ಭಯದಿಂದ ಹುಟ್ಟಿದ್ದಲ್ಲ, ಈ ಭವಿಷ್ಯವನ್ನು ಅರಿಯಬೇಕೆಂಬ ಆಸೆಯಿಂದ ಹುಟ್ಟಿದ್ದು ಅಲ್ವಾ? ಕುಂಭರಾಶಿ ಅನ್ನೋದೇ ಒಂದು ಈ ವಾಯುತತ್ವದ ರಾಶಿ. ಈ ರಾಶಿಯವರು ಜೀವನ ಮತ್ತು ಈ ಸಾವು ಎರಡನ್ನೂ ಈ ತರ್ಕ ಚಿಂತನೆ ಮಾಡ್ತಾರೆ. ಅಂದರೆ ತತ್ವಶಾಸ್ತ್ರದ ಮಟ್ಟದಲ್ಲಿ ಅರ್ಥ ಮಾಡಿಕೊಳ್ಳಲು ಇವರು ತುಂಬಾ ಪ್ರಯತ್ನ ಪಡ್ತಾರೆ. ಸ್ಪಷ್ಟವಾಗಿ ಹೇಳಲಾಗುತ್ತೆ ಶಾಸ್ತ್ರಗಳಲ್ಲಿ. ಅಂದರೆ ಈ ಮರಣದ ನಿಖರ ಸಮಯ, ಸ್ಥಳ ಮತ್ತು ವಿಧಾನ ಸಂಪೂರ್ಣವಾಗಿ ಇದು ಯಾರ ಕೈಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಇದು ಈ ಗ್ರಹಗಳು ಈ ಕರ್ಮ ಮತ್ತು ಜೀವನದ ದಿಕ್ಕು ಕೆಲವು ಈ ಸೂಚನೆಗಳನ್ನು ನೀಡುತ್ತವೆ ಅಷ್ಟೇ. ಸಾಮಾನ್ಯವಾಗಿ ಇದು ತಿಳ್ಕೊಂಡು ಭಯ ಪಡೋದು, ಆತಂಕ ಪಡೋದು, ಯಾಕೆ ನೀವು ನಮಗೆ ಸಾವಿನ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಎಲ್ಲ ಕೇಳಲಿಕ್ಕೆ ಹೋಗಬೇಡಿ. ಇಷ್ಟ ಇದ್ದರೆ ಮಾತ್ರ ಈ ವಿಡಿಯೋನ ನೀವು ಕಂಟಿನ್ಯೂ ಮಾಡಿ. ಸಾಮಾನ್ಯವಾಗಿ ಕುಂಭರಾಶಿಯವರು ದೀರ್ಘಾಯುಷ್ಯಿಗಳೆಂದೇ ಇಲ್ಲಿ ಪರಿಗಣಿಸಲಾಗುತ್ತೆ. ತುಂಬ ದೊಡ್ಡ ಆಯಸ್ಸು, ಆರೋಗ್ಯ ದೇವರು ನಿಮ್ಮನ್ನು ಕೊಟ್ಟಿದ್ದಾನೆ. ಮತ್ತು ಇದು ಅಂದರೆ ಇವರ ಜೀವನ ಏಕೆಂದರೆ ಉದ್ದೇಶದಿಂದ ತುಂಬಿರುತ್ತೆ. ಅಂತ್ಯದವರೆಗೆ ಏನಾದರೂ ಕಲಿಯುತ್ತಾ ಇರಬೇಕು, ಹೊಸ ಹೊಸ ಕಲಿಬೇಕು, ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಏರಬೇಕು ಅನ್ನೋದು ನಿಮಗೆ ತುಂಬ ಇದೆ. ಯಾಕೆಂದರೆ ನೀವು ತುಂಬ ಕಷ್ಟದಲ್ಲಿ ನೊಂದಿದ್ದೀರಾ, ಬಳಲಿದ್ದೀರಾ. ಹಾಗಾಗಿ ಮತ್ತು ನೀವು ಈ ಜೀವನ ಅನ್ನೋದು ಉದ್ದೇಶದಿಂದ ತುಂಬಿದೆ. ಅಂತ್ಯದವರೆಗೆ ಏನಾದರೂ ಒಂದು ಕಲಿತಾ ಇರಬೇಕು ಅನ್ನೋದು ನಿಮಗೆ ತುಂಬ ಆಸೆ ಇದೆ. ಕುಂಭರಾಶಿಯ ಮೇಲೆ ಈ ಶನಿಯ ಪ್ರಭಾವವಿದೆ ಮತ್ತು ಶನಿ ಕರ್ಮದ ಗ್ರಹ. ಆದ್ದರಿಂದ ಕುಂಭರಾಶಿಯವರ ಈ ಕರ್ಮದೊಂದಿಗೆ ಸಂಬಂಧ ಅನ್ನೋದು ಹೊಂದಿರುತ್ತೆ. ಈ ಜೀವನದಲ್ಲಿ ಅನುಭವಿಸಿದ ಹೋರಾಟ, ಸೇವೆ, ತ್ಯಾಗ ಮತ್ತು ಅನುಭವಗಳೇ ಅಂತಿಮ ಕ್ಷಣಗಳ ದಿಕ್ಕನ್ನು ನಿರ್ಧರಿಸುತ್ತೆ. ಈ ರಾಶಿಯವರು ಹೆಚ್ಚಾಗಿ ಇತರರಿಗಾಗಿ ಬದುಕುತ್ತಾರೆ ಮತ್ತು ಇತರರಿಗಾಗಿಯೇ ಜೀವನವನ್ನು ಮುಗಿಸುತ್ತಾರೆ. ಇವರಿಗೆ ಅಂದರೆ ಈ ಮರಣ ಅನ್ನೋದು ಭಯಾನಕ ಘಟನೆಯಲ್ಲ, ಈ ಸಾವು ಅನ್ನೋದು ಈ ಒಂದು ಪರಿವರ್ತನೆ ಅಷ್ಟೇ. ಒಂದು ಪ್ರಯಾಣದ ಅಂತ್ಯ ಮತ್ತು ಇನ್ನೊಂದರ ಆರಂಭ. ಯಾವಾಗ ಎಂಬ ಪ್ರಶ್ನೆ ಬಂದರೆ ಕುಂಭರಾಶಿಯವರು ಸಾಮಾನ್ಯವಾಗಿ ಜೀವನದ ಉತ್ತರಾರ್ಧದಲ್ಲಿ ಸಂಭವಿಸುತ್ತೆ. ಇವರು ಈ ಅಪೂರ್ಣ ಕೆಲಸಗಳನ್ನು ಬಿಟ್ಟು ಏನು ಹೋಗೋದಿಲ್ಲ. ತಮ್ಮ ಜವಾಬ್ದಾರಿಗಳು ಪೂರ್ಣಗೊಂಡಿವೆ ಎಂದು ಆತ್ಮಕ್ಕೆ ಅನಿಸಿದಾಗ ಮಾತ್ರ ದೇಹವು ನಿಧಾನವಾಗಿ ಸೂಚನೆಗಳನ್ನು ನೀಡಲು ಆರಂಭಿಸುತ್ತೆ. ಈ ಹೆಚ್ಚಿನ ಸಂದರ್ಭಗಳಲ್ಲಿ ದೀರ್ಘಕಾಲದ ಅನಾರೋಗ್ಯ, ವಯಸ್ಸಿನ ಪರಿಣಾಮ ಅಥವಾ ಈ ಶಕ್ತಿಯ ಕ್ಷಯವೇ ಕಾರಣವಾಗುತ್ತೆ. ಅಕಸ್ಮಾತ್ ಏನಾದರೂ ಈ ಸಣ್ಣ ಪುಟ್ಟ ಅಪಘಾತಗಳು ಅಷ್ಟೇ. ಈ ಅಂತ್ಯ ಅಂದರೆ ಹಿಂಸಾತ್ಮಕ ಅಂತ್ಯ ಕುಂಭರಾಶಿಯಲ್ಲಿ ಕಡಿಮೆ ಕಾಣಿಸೋದು. ಏಕೆ ಅಂದರೆ ಈ ಶನಿ ಇವರಿಗೆ ಸಮಯ ಅನ್ನೋದು ನೀಡುತ್ತೆ, ಎಚ್ಚರಿಸುತ್ತೆ, ಮಾನಸಿಕವಾಗಿ ಸಿದ್ಧಗೊಳಿಸುತ್ತೆ. ಜೀವನ ಪೂರ್ತಿ ಅವರು ಹುಡುಕಿದ ಶಾಂತಿಯೇ ಅಂತ್ಯದ ಕ್ಷಣದಲ್ಲಿ ಬೇಕಾಗುತ್ತೆ. ಕೆಲವೊಮ್ಮೆ ಈ ಪವಿತ್ರ ಸ್ಥಳ, ನದಿ, ತೀರ್ಥ ಅಥವಾ ಜೀವನದಲ್ಲಿ ಆಳವಾದ ಭಾವನಾತ್ಮಕ ಸಂಬಂಧ ಹೊಂದಿದ ಸ್ಥಳದಲ್ಲೂ ಇರಬಹುದು. ಹಾಗಾಗಿ ಮನಸ್ಸು ಅನ್ನೋದು ಹಗುರವಾಗಿರುವ ಆತ್ಮಕ್ಕೆ ಭಾರವಾಗದ ಸ್ಥಳ ಹೇಗೆ ಎಂಬುದನ್ನು ನೋಡಿದರೆ ಕುಂಭರಾಶಿಯವರು ಸಾಮಾನ್ಯವಾಗಿ ಶಾಂತವಾಗಿರುತ್ತಾರೆ. ಹೆಚ್ಚು ನೋವು, ಗೊಂದಲ ಅಥವಾ ಹೋರಾಟ ಇವರ ಭಾಗ್ಯದಲ್ಲಿ ಇಲ್ಲ. ಅಂದರೆ ಶನಿ ಇವರಿಗೆ ಸ್ವೀಕಾರವನ್ನು ಕಲಿಸುತ್ತೆ. ಹಾಗಾಗಿ ತಮ್ಮ ಜೀವನವನ್ನು ಒಂದು ಚಿತ್ರದಂತೆ ನೋಡಿ ತಪ್ಪುಗಳನ್ನು ಅರಿತು ಯಾವುದೇ ದೂರು ಇಲ್ಲದೆ ತುಂಬಾ ಬಳಲ್ತಾರೆ. ಕೆಲವೊಮ್ಮೆ ಮುಂಚಿತವಾಗಿಯೇ ಸೂಚನೆಗಳನ್ನು ಕೊಡುತ್ತಾರೆ. ಹಳೆಯ ಸ್ನೇಹಿತರನ್ನು ನೆನಪಿಸಿಕೊಳ್ಳುವುದು, ಆಧ್ಯಾತ್ಮಿಕ ಮಾತುಗಳನ್ನು, ಏಕಾಂತವನ್ನು ಇಷ್ಟಪಡುವುದು ಅಥವಾ ಮೌನಕ್ಕೆ ಹೋಗುವುದು. ಹೀಗೆ ಅತ್ಯಂತ ಮುಖ್ಯ ಕ್ಷಣದಲ್ಲಿ ಯಾರು ಜೊತೆಯಲ್ಲಿ ಇರುತ್ತಾರೆ. ಕುಂಭರಾಶಿಯವರು ಸಂಬಂಧಗಳಲ್ಲಿ ಆಯ್ಕೆ ಮಾಡುವವರು ಆಗಿರ್ತಾರೆ. ಇವರ ಸುತ್ತ ಹಲವರಿದ್ದರೂ ಹೃದಯಕ್ಕೆ ಹತ್ತಿರವಾಗುವವರು ಬಹಳ ಕಡಿಮೆ. ಇವರನ್ನು ಅರ್ಥ ಮಾಡಿಕೊಂಡ ವ್ಯಕ್ತಿಯೇ ಜೊತೆಯಲ್ಲಿ ಇರೋದು. ಜೀವನ ಸಂಗಾತಿನೇ ಆಗಿರಬಹುದು, ಹಳೆಯ ಸ್ನೇಹಿತನಾಗಿರಬಹುದು ಅಥವಾ ಇವರ ಮಗು ಆಗಿರಬಹುದು. ಕಷ್ಟದ ಸಮಯದಲ್ಲಿ ಜೊತೆಯಾಗಿ ಇವ್ರ ಜೊತೆ ಇರ್ತಾರೆ. ಇವರಿಗೆ ರಕ್ತ ಸಂಬಂಧ ಅನ್ನೋದು ಮುಖ್ಯ, ಆತ್ಮೀಯ ಸಂಬಂಧ ಅನ್ನೋದು ಮುಖ್ಯ. ಈ ರಾಶಿಯವರು ಅಂದರೆ ಏನಪ್ಪ ಅಂದರೆ ಏನೋ ಒಂದು ಅಂದರೆ ಕ್ಷಣಾರ್ಧದಲ್ಲಿ, ಅಂತಿಮ ಕ್ಷಣದಲ್ಲಿ ನಾಟಕವನ್ನು ಇಷ್ಟಪಡೋದೇ ಇಲ್ಲ. ಇವರಿಗೆ ಗುಂಪು ಅನ್ನೋದು ಇಷ್ಟ ಆಗಲ್ಲ. ಸತ್ಯ ಯಾವತ್ತಿದ್ರೂ ಜಯ, ಸತ್ಯಕ್ಕೆ ಇಷ್ಟಪಡ್ತಾರೆ. ಸಮಾಜದಿಂದ ನಿರೀಕ್ಷಿಸಲ್ಪಟ್ಟವರು ಇಲ್ಲದಿರುವುದು ಬಹುದು. ಅಂದರೆ ಸದಾ ನೆರಳಿನಂತೆ ಜೊತೆಯಲ್ಲಿದ್ದ ಶಾಂತಿ ಮತ್ತು ವ್ಯಕ್ತಿಯೇ ಹತ್ತಿರ ಶಾಂತ ರೀತಿಯಲ್ಲಿ ಇರೋದಕ್ಕೆ ಇವರು ಇಷ್ಟಪಡ್ತಾರೆ. ಈ ಶನಿಯ ನ್ಯಾಯ ಕರ್ಮ ಮತ್ತು ಭಾವನೆಯನ್ನು ಮಾತ್ರ ನೋಡುವ ನ್ಯಾಯ.
ಅಂದರೆ ಈ ರಾಶಿಯವರಲ್ಲಿ ವಿಚಿತ್ರವಾದ ಶಾಂತಿ ಅನ್ನೋದು ಮೂಡುತ್ತೆ. ಭಯ ಕಡಿಮೆಯಾಗುತ್ತೆ, ದೂರುಗಳು ನಿಲ್ಲುತ್ತವೆ, ಸ್ವೀಕಾರ ಹೆಚ್ಚಾಗುತ್ತೆ, ಜೀವನಕ್ಕೆ ಕೃತಜ್ಞತೆ ಸಲ್ಲಿಸುತ್ತಾರೆ. ನೋವು ನೀಡಿದ ಅನುಭವಗಳಿಗೂ ಸಹ, ಏಕೆಂದರೆ ಅವೇ ಇವನ್ನು ಆಳಗೊಳಿಸಬಲ್ಲವು. ಮಾತನಾಡದೇ ಇದ್ದರೂ ಅವರ ಕಣ್ಣುಗಳು ಬಹಳವನ್ನು ಹೇಳುತ್ತವೆ. ಈ ರಾಶಿಯವರ ಪಾಠ ಕಲಿಸಲು ಈ ರಾಶಿಯವರಿಗೆ ತುಂಬಾ ಶನಿ ಮಹಾತ್ಮ ಕಷ್ಟಪಡ್ತಾನೆ. ನಂತರ ಅವರ ಆಲೋಚನೆಗಳೇ ಆಗಿರಲಿ, ಈ ಮಾತುಗಳು ಮತ್ತು ಈ ಕೃತ್ಯಗಳು ಜೀವಂತವಾಗಿರುತ್ತವೆ. ವಿಜ್ಞಾನಿಗಳು, ಜ್ಞಾನಿಗಳು, ತಮ್ಮ ಕಾಲಕ್ಕಿಂತ ಮುಂದೆ ಇದ್ದವರು, ಇದೇ ಅವರ ನಿಜವಾದ ಅಮರತ್ವ. ಕುಂಭರಾಶಿಯವರಿಗೆ ಅಂತ್ಯವಲ್ಲ, ಪೂರ್ಣತೆ. ಆತ್ಮಕ್ಕೆ ಬೇಕಾದಷ್ಟು ಕಲಿಕೆ ಕೊಟ್ಟೆ ಎನ್ನುವ ಭಾವನೆ ಬಂದಾಗ ದೇಹವನ್ನು ಇವರು ಬಿಡಲು ಸಿದ್ಧವಾಗುತ್ತೆ ಅಷ್ಟೆ. ಅವರ ಜೀವನದ ಪ್ರತಿದಿನವೂ ಅಮೂಲ್ಯ. ಅಂದರೆ ಅಂತ್ಯದ ಕ್ಷಣ ಜೀವನದ ಪ್ರತಿಬಿಂಬವೇ ಆಗಿದೆ. ಭಯ ಹುಟ್ಟಿಸಲು ಅಲ್ಲ, ಅರ್ಥ ಮಾಡಿಸಲು ಅಷ್ಟೇ. ಅರ್ಥ ಮಾಡಿಕೊಂಡವರು ಜೀವನವನ್ನು ಸರಿಯಾಗಿ ಬದುಕಲು ಕಲಿಯುತ್ತಾನೆ. ಈ ರಾಶಿಯವರಿಗೆ ಏನಪ್ಪ ಅಂತಂದರೆ ಮನವಿ ಒಂದೇ, ಇಂದನ್ನು ಸಂಪೂರ್ಣವಾಗಿ ಬದುಕಿ. ಇಂದು ಜೀವನ ಸತ್ಯವಾಗಿದ್ದರೆ ಅಂತ್ಯ ಶಾಂತವಾಗಿರುತ್ತೆ. ಜೀವನದ ಮತ್ತೊಂದು ಮುಖ ಅಲ್ವಾ ಈ ಮರಣ ಅನ್ನೋದು, ಸಾವು ಅನ್ನೋದು ಎಲ್ಲ ಒಂದು ಜೀವ ಜಂತುಗಳಿಗೂ ಸಹ ಇದ್ದೇ ಇದೆ. ಈ ಸಮಯದಲ್ಲಿ ಆತ್ಮ ದೇಹಕ್ಕಿಂತ ಹೆಚ್ಚು ಜಾಗೃತವಾಗುತ್ತೆ, ಮನಸ್ಸು ನಿಧಾನವಾಗಿ ದೂರವಾಗುತ್ತೆ ಅಷ್ಟೇ. ಈ ಹಠಾತ್ ಬಹಳ ನಿಧಾನವಾಗಿ ಆಳವಾಗಿ ನಡೆಯುತ್ತೆ. ಈ ಶನಿಯ ಪ್ರಭಾವ ಇವರನ್ನು ಒಳಗಿನಿಂದಲೇ ಸಿದ್ಧಗೊಳಿಸುತ್ತೆ. ಈ ರಾಶಿಯವರು ಈ ಭೌತಿಕ ಆಸೆಗಳಿಂದ ದೂರ ಸರಿಯುತ್ತಾರೆ. ಹಣ, ಹುದ್ದೆ, ಮಾನ, ಅವಮಾನ, ಜಗಳ, ದೂರುಗಳು ಅರ್ಥವಿಲ್ಲದಂತೆ ಕಾಣಿಸುತ್ತೆ. ಹೆಚ್ಚು ಮೌನವಾಗಿರುತ್ತಾರೆ. ಇದು ದೌರ್ಬಲ್ಯವಲ್ಲ, ಸ್ವೀಕಾರದ ಲಕ್ಷಣ. ಕನಸುಗಳಲ್ಲೂ ಹಳೆಯ ದೃಶ್ಯಗಳು, ಈ ಬಾಲ್ಯ ಅನ್ನೋದು ಅಪೂರ್ಣ ಮಾತುಗಳು, ಹಳೆಯ ಸ್ನೇಹಿತರು ಕಾಣಿಸುತ್ತಾರೆ. ಇದು ಮನಸ್ಸಿನ ಶುದ್ಧೀಕರಣ. ಆತ್ಮ ಭಾರ ಆಗಬಹುದು, ಒತ್ತು ಭಾರವಾಗದೆಂದು ಹಳೆಯ ಬಂಧನಗಳು ಸಡಿಲವಾಗುತ್ತೆ. ಯಾರನ್ನಾದರೂ ಸಂಪರ್ಕಿಸಲು ಮನಸ್ಸಾಗುತ್ತೆ ಅಥವಾ ಇವರು ಕ್ಷಮಿಸುತ್ತಾರೆ. ಅರ್ಥ ಮಾಡಿಕೊಳ್ಳದಿದ್ದರೂ ಸಹ. ಇನ್ನೊಂದು ಮುಖ್ಯ ಸೂಚನೆ ಎಂದರೆ ಭವಿಷ್ಯದ ಮಾತು ಕಡಿಮೆ ಮಾಡುತ್ತಾರೆ. ಅಂದರೆ ಮುಂದಿನ ನಾಳೆ ಅನ್ನೋದು, ಮುಂದಿನ ವರ್ಷ ಎಂಬ ಪದಗಳು ಕಡಿಮೆಯಾಗುತ್ತವೆ. ಈ ವರ್ತಮಾನಕ್ಕೆ ಸೀಮಿತವಾಗುತ್ತೆ. ಸಣ್ಣ ವಿಷಯಗಳಲ್ಲಿ ಸಂತೋಷ ಅನ್ನೋದು ಕಂಡುಕೊಳ್ತಾರೆ. ಬೆಳಕು, ಗಾಳಿ, ಸಂಗೀತ, ಮೌನ, ಇದು ಆತ್ಮ ಆಚೆ ಅಂದರೆ ಯೋಚಿಸಲು ತುಂಬಾ ಆರಂಭಿಸುತ್ತೆ.
ಈ ಕ್ಷಣದಲ್ಲಿ ಈ ರಾಶಿಯವರು ಭಯ ಪಡುವುದೇ ಇಲ್ಲ, ಕುತೂಹಲದಲ್ಲಿ ಇರುತ್ತಾರೆ. ಮುಖದಲ್ಲಿ ಗಾಬರಿ ಕಡಿಮೆ, ಶಾಂತಿ ಹೆಚ್ಚು. ಉಪದೇಶವಿಲ್ಲದೆ ತಮ್ಮ ವರ್ತನೆ ಮೂಲಕವೇ ಪಾಠ ಅನ್ನೋದು ಕಲಿಸುತ್ತಾರೆ. ಮೌನವನ್ನು ಅರ್ಥ ಮಾಡಿಕೊಳ್ಳುವವರೇ ಆ ಸಮಯದಲ್ಲಿ ಹತ್ತಿರ ಉಳಿಯುತ್ತಾರೆ. ಅಂದರೆ ಪ್ರಕೃತಿಯ ಸಮೀಪ ಇರಲು ಇವರು ಇಷ್ಟಪಡ್ತಾರೆ. ತೆರೆದ ಗಾಳಿ, ಕಿಟಕಿಯಿಂದ ಬರುವ ಬೆಳಕು, ಗಿಡಗಳು, ಆಕಾಶ ಸಾಧ್ಯವಾದರೆ ತುಂಬಾ ಈ ರೀತಿ ಇಷ್ಟಪಡೋದು. ಹಾಗಾಗಿ ಈ ಕ್ಷಣ ಬಹಳ ಶಾಂತ, ಅಂದರೆ ತುಂಬ ದೃಷ್ಟಿ ಅನ್ನೋದು ಒಂದೇ ಬಿಂದುವಿನಲ್ಲಿ ನಿಲ್ಲುತ್ತೆ. ಮುಖದಲ್ಲಿ ತೃಪ್ತಿ ಅನ್ನೋದು ಕಾಣಿಸುತ್ತೆ. ಈ ಭಯಾನಕ ದೃಶ್ಯವಲ್ಲ, ಬಹಳ ಆಳವಾದ ಮತ್ತು ಭಾವನಾತ್ಮಕವಾದ ಕ್ಷಣ. ಹಾಗಾಗಿ ಈ ಮನೆಯಲ್ಲಿ ತುಂಬಾ ಶಾಂತತೆ ಅನ್ನೋದು ನೆಲೆಸುತ್ತೆ, ಶಬ್ದವಿರೋಲ್ಲ. ಈ ಖಾಲಿತನ ನಂತರ ಅವರ ಮಾತುಗಳು, ಎಚ್ಚರಿಕೆಗಳು, ಮೌನ ಎಲ್ಲವೂ ಕೂಡ ಅರ್ಥವಾಗುತ್ತೆ. ಕುಟುಂಬದ ಮೇಲೆ ಅವರು ಪರಿಣಾಮ ಅನ್ನೋದು ಗಾಢವಾಗಿ ಬೀರ್ತಾರೆ. ಜೀವನದ ದಿಕ್ಕನ್ನೇ ಬದಲಾಯಿಸುತ್ತಾರೆ. ಇದು ಶನಿಯ ನ್ಯಾಯ, ಕರ್ಮ ಮತ್ತು ಭಾವನೆಯನ್ನು ಮಾತ್ರ ನೋಡುವ ನ್ಯಾಯ. ಹಾಗಾಗಿ ಶತ್ರುವಲ್ಲ. ಸಾವು ಅನ್ನೋದು ಯಾವತ್ತೂ ಕೂಡ ಯಾರಿಗೂ ಶತ್ರು ಅಲ್ಲ, ಗುರು. ಅದು ಇವರಿಗೆ ಪಾಠ ಅನ್ನೋದು ಕಲಿಸುತ್ತೆ. ಜೀವನವನ್ನು ನಿರ್ಲಕ್ಷ್ಯದಿಂದಲೂ ನೋಡಬಾರ್ದು, ಭಾರವಾಗಿಯೂ ಕೂಡ ನೋಡಬೇಡಿ. ಆದಷ್ಟು ಸತ್ಯದಿಂದ ಬದುಕಿ. ಇದನ್ನು ಅರ್ಥ ಮಾಡಿಕೊಂಡ ಈ ಕುಂಭರಾಶಿಯವರು ಕಡಿಮೆ ಭಯ ಅನ್ನೋದು ನೀವು ಪಡಬೇಕು, ಕಡಿಮೆ ಅನ್ನೋದು ದೂರ ಮಾಡ್ಕೋಬೇಕು, ಹೆಚ್ಚು ನಿಜವಾಗಿರಬೇಕು. ಅಂದರೆ ತುಂಬಾ ಶಾಂತತೆಯಿಂದ ನೀವು ಜೀವನವನ್ನು ಸೌಮ್ಯವಾಗಿ ನಡೆಸಬೇಕು. ಜೀವನ ಪ್ರಾಮಾಣಿಕವಾಗಿರಬೇಕು. ಈ ರಾಶಿಯವರ ಮಹತ್ವದ ಶಕ್ತಿ ಅವರು ತುಂಬಾ ಏನಪ್ಪ ಅಂದರೆ ಈ ಶನಿ ಭಗವಾನರನ್ನು ನಂಬಬೇಕು. ಸಂಬಂಧಗಳನ್ನು ನೀವು ಯಾವತ್ತೂ ಸಹ ಬಿಟ್ಕೊಡೋದಿಲ್ಲ. ನೆನಪುಗಳು ಮತ್ತು ಅರಿವನ್ನು ನೀವು ಯಾವತ್ತೂ ಬಿಟ್ಕೊಡಲ್ಲ. ಆದಷ್ಟು ನೀವು ಈ ವಿಡಿಯೋವನ್ನು ತಪ್ಪಾಗಿ ತಿಳಿಯಬೇಡಿ. ಜೀವನದ ದಿಕ್ಕನ್ನೇ ಬದಲಾಯಿಸುವ ಶನಿ ಭಗವಾನರು ಹೇಳಿರುವ ಈ ಸಂದೇಶ ಅಷ್ಟೇ. ನ್ಯಾಯ ಎಲ್ಲಿರುತ್ತೆ ಅಲ್ಲಿ ಯಾವತ್ತೂ ಸಹ, ಎಲ್ಲಿ ಬೆಳಕಿರುತ್ತೆ ಅಲ್ಲಿ ಜೀವನ ಚೆನ್ನಾಗಿರುತ್ತೆ, ನೆಮ್ಮದಿಯಿಂದ ಜೀವನ ಮಾಡಬಹುದು. ಆದಷ್ಟು ಈ ಶನಿವಾರದಂದು ನೀವು ಈ ಎಳ್ಳೆಣ್ಣೆಯಿಂದ ದೀಪವನ್ನು ಬೆಳಗಿಸಿ, ನಂತರ ಹನುಮಂತನ ದೇವಾಲಯಕ್ಕೆ ಹೋಗಿ ಕೇಸರಿ ತಿಲಕವನ್ನು ಹಚ್ಚಿ ವೀಳ್ಯದೆಲೆ ಹಾರವನ್ನು ಕೊಡುವುದರಿಂದ ನಿಮ್ಮ ಜೀವನದಲ್ಲಿ ಈ ಸಣ್ಣ ಪುಟ್ಟ ಅಡೆತಡೆಗಳು ಏನಿದೆ ಮತ್ತು ಏನೇ ದೋಷಗಳು ಇದ್ದರೂ ಅದು ತೊಲಗಿ ಹೋಗಿ ನಿಮ್ಮ ಜೀವನದಲ್ಲಿ
ಸುಖ, ಶಾಂತಿ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಎಲ್ಲರೂ ಖುಷಿ ಖುಷಿಯಿಂದ ಜೀವನ ಮಾಡಿ. ಧನ್ಯವಾದಗಳು.